ಇವತ್ತು ಇಡೀ ಕ್ಷೇತ್ರದಲ್ಲಿ ಒಂದು ಡ್ರೈನ ಹೂಳೆತ್ತಬೇಕಂದ್ರೂ ಇವತ್ತವರೆಗೂ ನಾನು ತಂದು ಅನುದಾನದಾಗೆ ಇವತ್ತು ಎಲ್ಲ ಕಡೆ ಕೆಲಸ ನಡೀತದೆ. ಇನ್ನೇನು 100 ರೂಪಾಯಿ ತರಕ್ಕೆ ಇಲ್ಲಿಂದ ಇವ್ರಿಗೆ ಆ ಕಡೆಯಿಂದ ಆಗಿಲ್ಲ. ಬೆಂಗಳೂರಿಗೆ 28 ಕ್ಷೇತ್ರದಲ್ಲಿ ಕೆಲಸ ನಡೀತಾ ಅಂದರೆ ಹೈಯೆಸ್ಟ್ ಕೆಲಸ ನಡೀತಾರೆ Dasarahalli ನೇ. ಅದರಿಂದ ಜನ ಇವತ್ತು ತೀರ್ಮಾನ ಮಾಡ್ಕೊಂಡವ್ರೆ, ಮಾಡ್ತಾವ್ರೆ, ನೋಡ್ತಾವ್ರೆ, ಮಾತಾಡ್ತಾವ್ರೆ. ಜನ ನನ್ನ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ಫಸ್ಟೂ 95,000 ಮತ ಕೊಟ್ಟರು, ಮೊನ್ನೆನೂ 83,000 ಮತ ಕೊಟ್ಟರು. ಸ್ವಲ್ಪ ಹೆಚ್ಚು ಕಮ್ಮಿ ನಾನಾಗಿ ನಾನೇನೋ ಇದು ಮಾಡ್ಕೊಂಡಿರೋದೇ ಹೊರತು ಜನ ಮತ ಕೊಟ್ಟಿದ್ದಾರೆ. ಇವತ್ತು ಈ ಜನಗಳಿಗೆ ನನಗೆ ಕೆಲಸ ಆಗಬೇಕು. ನೋಡಿ, Dasarahalli ವಿಧಾನಸಭಾ ಕ್ಷೇತ್ರದ ರಾಜಗೋಪಾಲ್ ನಗರ ವಾರ್ಡು, ವಾರ್ಡ್ ನಂಬರ್ 70 ಹಳೆ ವಾರ್ಡು, ಅಲ್ಲಿ ದೊಡ್ಡಣ್ಣ ಇಂಡಸ್ಟ್ರಿಯಲ್ ಎಸ್ಟೇಟು. ಅಲ್ಲಿಗೆ ನಾನು ಹಿಂದೆ ನನ್ನ ಅವಧಿಯಲ್ಲಿ ಸುಮಾರು 12 ಕೋಟಿ ರೂಪಾಯಿ ನಾನು ತಂದು ಟೆಂಡ್ರ್ ಕರೆದು ಅವರಿಗೆ ಜಾಬ್ ಕೋಡ್ ಕೊಟ್ಟು ನಾನು ಪೂಜೆ ಮಾಡಿದ್ದೆ. ಯಾವಾಗ ನೀತಿ ಸಮಿತಿ ಜಾರಿಯಾಗಿ ಮುಂಚೆ ಒಂದು 3 ದಿನ ಮುಂಚೆ ಪೂಜೆ ಮಾಡಿದ್ದೆ. ಕೆಲಸ ವರ್ಕ್ ಸ್ಟಾರ್ಟ್ ಆಯಿತು, ನೀತಿ ಸಮಿತಿ ಬಂತು ಅಂದ್ಬಿಟ್ಟು ಕೆಲಸ ಸ್ಟಾಪ್ ಮಾಡಿಸಿರು. ಆ ಸ್ಟಾಪ್ ಮಾಡಿದ್ದ ಇವಾಗ ಮತ್ತೆ ನಿನ್ನೆ ದಿನ ಹೋಗಿ ಅವ್ರನ್ನೆಲ್ಲ ಕರೆದು ಪೂಜೆ ಮಾಡಿದ್ದಾರೆ. ಆ ದುಡ್ಡು ತಂದಿದ್ದೀನಿ ಬನ್ನಿ ಅಂತ ಹೇಳಿಬಿಟ್ಟು ಈಗ ನಿನ್ನೆ ದಿನ ಪೂಜೆ ಮಾಡಿರೋದೇ ನಾನು ಗಮನಿಸಿದ್ದೀನಿ. ಅಲ್ಲಿ ನಂದೊಂದು ಕನಸಿತ್ತು, ದೊಡ್ಡಣ್ಣ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಸ್ಮಾಲ್ ಸ್ಕೇಲ್ ಇದು KSISDC industrial area ಇರ್ಬೋದು, KDB industrial area ಇರ್ಬೋದು, ಇವೆಲ್ಲ ಸಮಗ್ರವಾಗಿ ಅವಾಗ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾನು ಸಾಕಷ್ಟು ಹೋರಾಟ ಮಾಡಿ ನಾನು ಅವತ್ತೇ 14 ಕ್ರಾಸ್ ಆ ಭಾಗ ಏನಿದೆ ಅಲ್ಲಿ 30 ಕೋಟಿ ರೂಪಾಯಿ ತಂದು ಆ ಭಾಗ ಬಂದು ಟಾರ್ ಇರ್ಬೋದು, ಡ್ರೈನ್ ಇರ್ಬೋದು, ಕಲ್ವಟ್ ಇರ್ಬೋದು ಎಲ್ಲ ಮುಗಿಸಿದ್ದೆ. ಮತ್ತೆ 50 ಕೋಟಿ KSISDCಯಿಂದ ತಂದು ಇವತ್ತು ಸಾಕಷ್ಟು ಸಮಗ್ರ ಅಭಿವೃದ್ಧಿ ನಡೀತಾ ಇದೆ. ಇವತ್ತೆಲ್ಲ 14 ಕ್ರಾಸ್ ಈ ಭಾಗದಲ್ಲಿ ಪೂರ್ತಿ KSISDC ಎಲ್ಲೆಲ್ಲಿದೆ ಏರಿಯಾ ಅದೆಲ್ಲ ಕೆಲಸ ನಡೀತಾ ಇದೆ. ಮತ್ತು ದೊಡ್ಡಣ್ಣ ಇಂಡಸ್ಟ್ರಿಯಲ್ಲಿ ಅದು ಪ್ರೈವೇಟ್ ಲೇಔಟು, ಅಲ್ಲೆಲ್ಲ ಬಂದು ಸಾಕಷ್ಟು ಜನ ಕೇಳಿರು, ಸರ್ 40 ವರ್ಷದಿಂದ ಈ ಭಾಗದಾಗ 1 ರೂಪಾಯಿ ಕೆಲಸ ಆಗಿಲ್ಲ, ಏನಾದರೂ ಮಾಡಿ ಮಾಡಿಕೊಡಿ ಸರ್ ಅಂತ ಹೇಳಿರು. ನಾನು ಭಾಳ ಅದು ಇಂಟ್ರೆಸ್ಟ್ ತಗೊಂಡು ಹೋರಾಟ ಮಾಡಿ ತಂದು 12 ಕೋಟಿ ರೂಪಾಯಿ ತಂದು ಹಾಕಿ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಸುಮಾರು ಅಲ್ಲಿ ಒಂದು 50-60 ರೋಡ್ಗಳು ಇವತ್ತು ಟಾರ್ ಆತವೆ. ಸುಮಾರು ಒಂದು 10 ಕಿಲೋಮೀಟ್ರು ಬೇರೆ ಇದೇ ಆಗ್ತದೆ, ಯಾವುದು ಡ್ರೈನೇಜ್ಗಳೇ ಆಗ್ತದೆ ಅಲ್ಲಿ. ಇಷ್ಟೆಲ್ಲ ಕೆಲಸಗಳು ಇವತ್ತು ಡ್ರೈನೇಜು, ಕಲ್ಲುವಟ್ಟು, ಟಾರು ಇವೆಲ್ಲರೂ ದೊಡ್ಡಣ್ಣ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಆವತ್ತು ತಂದಾಕಿದೆ. ಇವತ್ತು ಈಗ 1.5 ವರ್ಷ ನಾವು ರಿಸಲ್ಟ್ ಬಂದು 1.5 ವರ್ಷ ಆದರೂ ಈಗ ತಿರ್ಗಾ ಮತ್ತೆ ಅದನ್ನೇ ಪೂಜೆ ಮಾಡಿ, ನಾನು ಪೂಜೆ ಮಾಡಿರೋದು ಇದಿದೆ, ಮತ್ತೆ ಅಲ್ಲೇ ಪೂಜೆ ಮಾಡಿ ಇವತ್ತು ನಿನ್ನೆ ಆಗಿದೆ. ಆದರೂ ಆಗಲಿ, ಇವತ್ತು ಕ್ಷೇತ್ರದ ನನಗೆ ಕೆಲಸ ಆಗಬೇಕು. ಇವತ್ತು ಸಾಕಷ್ಟು ನನಗೇನು ಖುಷಿ ಅಂತಂದರೆ, ಇವತ್ತು ಇಡೀ ಇಂಡಸ್ಟ್ರಿ ಒಳಗೆ ನನಗೆ, ಯಾಕೆಂದರೆ ಇಂಡಸ್ಟ್ರಿಗಳು ಅಭಿವೃದ್ಧಿ ಮಾಡಬೇಕು ಅಂತ ನನಗೆ ಭಾಳ ಆಸೆ ಇತ್ತು. ಆ ಭಾಗ ನನ್ನ ಕನಸು ಇವತ್ತು ಸ್ವಲ್ಪ ಮಟ್ಟಿಗೆ ನನಗೆ ನೆರವೇರ್ತದೆ. ನನಗೆ ಭಾಳ ಖುಷಿ ಆಗ್ತದೆ ಆ ಭಾಗದಲ್ಲಿ. ಯಾಕೆಂದರೆ ಸಾಕಷ್ಟು ಜನಗಳಿಗೆ ಅವರು ಕೆಲಸ ಉದ್ಯೋಗ ಕೊಟ್ಟಿದ್ದಾರೆ small scale industry, Peenya industrial area ಆ ಭಾಗದಲ್ಲೆಲ್ಲ. ಅದರಿಂದ ನನಗೆ ಅವತ್ತು ಅದೆಲ್ಲ ಮಾಡಬೇಕು ಅಂತ ಏನು ಆಸೆ ಇತ್ತು ಅವೆಲ್ಲ ಸಮಗ್ರವಾಗಿ ಇವತ್ತು ಕೆಲಸಗಳು ನಡೀತಾ ಇದೆ. ಇದು ಅಷ್ಟೇ, ನೆನ್ನೆ ಆಗಿದ್ದು ಭಾಳ ಸಂತೋಷ ಆಗಿದೆ. ಕೆಲಸ ನಡೀಲಿ. 1.5 ವರ್ಷ ಯಾಕೆ ಗ್ಯಾಪ್ ಇಟ್ಟವ್ರೆ ಅನ್ನೋದು ಅರ್ಥ ಮಾಡಿ ಜನಗಳಿಗೆ ಗೊತ್ತಾಗಿದೆ ಏನಕ್ಕೋಸ್ಕರ 1.5 ವರ್ಷ ಡಿಲೇ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇವತ್ತು ಅದು ಡಿಲೇ ಆಗಿದೆ. ನೆಲಗದನಲ್ಲಿ ರೋಡ್ಗೆ 20 ಕೋಟಿ ತಂದು ಹಾಕಿದ್ದೆ. ಅದು ನಂದೊಂದು ಭಾಳ ನಂದೊಂದು ಕನಸಿತ್ತು, ಅದು ಹೈಟೆಕ್ ರೋಡ್ ಮಾಡಿ ಅದೊಂದು ಇದು ಮಾಡಬೇಕು ಅಂತ. ಅದು ಇನ್ನೂ 1.5 ವರ್ಷ ಆದರೂ ಇನ್ನೂ ಹಂಗೆ ನಡೀತಾ ಇದೆ. ಹೆಸರುಘಟ್ಟ ರೋಡು ಅದಕ್ಕೂ 15 ಕೋಟಿ ರೂಪಾಯಿ ಹಾಕಿ ಅವತ್ತೇ ಕೆಲಸ ಸ್ಟಾರ್ಟ್ ಮಾಡಿ ಬಿಟ್ಟಿದ್ದೀನಿ. ಇವತ್ತು ಇವೆಲ್ಲ ಏನಕ್ಕೋಸ್ಕರ ಇವತ್ತು ನಿಧಾನ ಮಾಡ್ತಾರೆ, ಯಾಕೆ ಕಾಂಟ್ರಾಕ್ಟ್ಗಳು ಬರ್ತಾ ಇಲ್ಲ ಅಂದರೆ ಕಾರಣ ಜನಗಳು ಅರ್ಥ ಮಾಡ್ಕೊಂಬೇಕು ಇವೆಲ್ಲ. ಇದನ್ನ ನನ್ನ ಇದು ಇವತ್ತು ಈ ಕ್ಷೇತ್ರದಲ್ಲಿ ಭಾಳ ಇವತ್ತು ಈ ಏನು ಅಭಿವೃದ್ಧಿ 110 ವಿಲೇಜ್ಗೂ ಅಷ್ಟೇ 25 ಕೋಟಿ ಕೆಲಸ ಭಾಳ ಚೆನ್ನಾಗಿ ನಡೀತಾ ಇದೆ. ಇನ್ನೂ ಸಾಕಷ್ಟು ನಾನು ತಂದುಕೊಟ್ಟಿರುವಂಥ ಹಣ ಇವತ್ತು ಇಡೀ ಕ್ಷೇತ್ರದಲ್ಲಿ ಒಂದು ಡ್ರೈನ ಹೂಳೆತ್ತಬೇಕಂದ್ರೂ ಇವತ್ತವರೆಗೂ ನಾನು ತಂದು ಅನುದಾನದಾಗೆ ಇವತ್ತು ಎಲ್ಲ ಕಡೆ ಕೆಲಸ ನಡೀತದೆ. ಇನ್ನೇನು 100 ರೂಪಾಯಿ ತರೋಕೆ ಇಲ್ಲಿಂದ ಇವ್ರ ಆ ಕಡೆಯಿಂದ ಆಗಿಲ್ಲ. ಇವತ್ತು ಸುಮ್ಮನೆ ಎಲ್ಲೆಲ್ಲಲ್ಲೇ ಹೋಗಿ ಬೊಗಳೆ ಬಿಟ್ಕೊಂಡು ನನಗೆ ಅಲ್ಲಿಗೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ. ಇವತ್ತು ನನ್ನ ಕಾನ್ಸ್ಟಿಟ್ಯೂನ್ಸಿ ಬೆಂಗಳೂರಿಗೆ 28 ಕ್ಷೇತ್ರದಲ್ಲಿ ಕೆಲಸ ನಡೀತಾ ಅಂದರೆ ಹೈಯೆಸ್ಟ್ ಕೆಲಸ ನಡೀತಾರೆ Dasarahalli ನೇ. ಇನ್ನೆಲ್ಲೂ 28 ಕ್ಷೇತ್ರದಲ್ಲಿ ಎಲ್ಲೂ ಕೆಲಸ ನಡೀತಾ ಇಲ್ಲ. ಅಷ್ಟು ಅನುದಾನ ಹಿಂದೆ ನಾನು ತಾಂಬಂದಿದ್ದು ಆವಾಗಲೇ ಕೆಲಸ ಆಗಬೇಕಾಯ್ತು. ಅಡೆತಡೆ ಮಾಡಿ ಅಡೆತಡೆ ಮಾಡಿ ಅಡೆತಡೆ ಮಾಡಿ ಹಾಳು ಮಾಡಿರು. ಇವತ್ತು ಕ್ಷೇತ್ರ ಜನಕ್ಕೆ ಜನ ಏನು ಹಿಂದೆ ಅಯ್ಯೋ ಅಂದವ್ರೆ ಏನು ತೊಂದರೆ ಆಗಿದೆ, ಆ ಶಾಪ ತಟ್ತದೆ. ಯಾರು ಮಾಡಿದ್ರೋ ಆ ಶಾಪ ತಟ್ತದೆ. ಇವತ್ತೇನು ಈ ಕಾಲದಾಗ ಏನು ರೊಟ್ಟಿ ತಿರುವಾಗ್ತಂಗೆ ಇಂಥದಂತ ಹೇಳಿ ಇವತ್ತು ಭಾಳ ಸಂತೋಷ ಆಗಿದೆ. ಎಲ್ಲ ಕಡೆ ಕೆಲಸ ಕಾರ್ಯಗಳು ನಡೀತಾ ಇದೆ. ಈ ಕ್ಷೇತ್ರದಲ್ಲಿ ಏನೇನು ನಡೀತಾ ಇದೆ ಜನ ಎಲ್ಲ ನಾನು ಇದ್ದಂಥ ಇದರಲ್ಲೂ ಇತ್ತೀಚೆಗೆ ಸುಮಾರು 40 ವರ್ಷದಿಂದ ಈ ಕ್ಷೇತ್ರದಲ್ಲಿ ಇವತ್ತು ಕೆರೆಗಳು, ಇವತ್ತು ಬಾಣಾವರ ಕೆರೆ ಹೆಂಗೆ ನಡೀತದೆ ಕೆಲಸ, 14 ಕೋಟಿ ತಂದು ಕೊಟ್ಟಿದ್ದೀನಿ, 12 ಕೋಟಿ 60 ಲಕ್ಷ ವಿತೌಟ್ GST. ಇದು ಹೆಂಗ ಇದು ಅಬ್ಬಿಗೆರೆ ಕೆರೆ ನಡೀತಾ ಇದೆ, ಹೋಗಿ ಪೂಜೆ ಮಾಡಿ ಅವಲೇ ಕೊಟ್ಟಿದ್ದೀನಿ. ಮತ್ತು ಇದು ಯಾವುದು ಲಕ್ಷ್ಮೀಪುರ ಕೆರೆ ನಡೀತಾ ಇದೆ. ಮತ್ತು ಇಲ್ಲಿ ಯಾವುದು ಇದು ನೆಲಗದನಹಳ್ಳಿ ಕೆರೆ ನಡೀತಾ ಇದೆ, ನೆಲಗದನಹಳ್ಳಿ ಅದು ಹಳೆ ಕೆರೆ ಹೊಸಕೆರೆ ನಡೀತಾ ಇದೆ. ಸಾಕಷ್ಟು ಚೆನ್ನಾಗಿ ಇವತ್ತು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಬಹಳ ಸಂತೋಷ. ಇವತ್ತು ಈ ಕ್ಷೇತ್ರದಲ್ಲಿ ಏನಾಗಿದೆ, ಮೊನ್ನೆ ಗಣೇಶನ ಹಬ್ಬದಲ್ಲಿ ಯಾರಾದ್ರೂ ಇವತ್ತು ನಾವು ಜನಪ್ರತಿನಿಧಿಗಳೇ ದುಡ್ಡು ಹೋಗಿ ಜನಗಳ ಹತ್ರ ಕಲೆಕ್ಟ್ ಮಾಡಿ ಗಣೇಶನ್ ಮಾಡ್ತಾರ? ಹೋಗಿ ಇವತ್ತು ಸೇಟುಗಳ ಹತ್ರ, ವೈನ್ ಸ್ಟೋರ್ಗಳ ಹತ್ರ, ಮಾರ್ವಾಡಿಗಳ ಹತ್ರ, ಅಪಾರ್ಟ್ಮೆಂಟ್ಗಳ ಹತ್ರ, ಮನೆ ಕಟ್ಟೋರ ಹತ್ರ, ಬಿಸ್ನೆಸ್ ಡೆವಲಪರ್ಗಳ ಹತ್ರ ಇದಾ ಈ ಕ್ಷೇತ್ರ ಬೇಕಾ? ಇದು ಜನ ಶಾಪ ಆಗ್ತಾವ್ರೆ. ಏನು ದುಡ್ಡುಗಳು ಕಲೆಕ್ಟ್ ಮಾಡಿ ಇವತ್ತು ಇವರು ಡ್ಯಾನ್ಸ್ ಮಾಡೋಕ್ಕೋಸ್ಕರ ಇವ್ರು ಮಾಡ್ಕೊಂಡು ಈ ಥರ ಎಲ್ಲ ಇವತ್ತು ದಂಧೆ ಮಾಡ್ಕೊಂಡವ್ರು ಈ ಕ್ಷೇತ್ರದಲ್ಲಿ. ಇವಾಗೆಲ್ಲ ಇವತ್ತು ಎಲ್ಲನ ಹೋಗಿ ನೀರುಗಳು ಬರಲ್ಲ ಸರಿಯಾಗಿ, ವಾಲ್ಮ್ಯಾನ್ಗಳು ತೊಂದರೆ ಆಗಿದೆ, ಎಲ್ಲ ನೀರು ಕಡೆ ರೋಡ್ ಕಟಿಂಗಿಗೆ ಬಿಡಲ್ಲ, 40-50 ಸಾವಿರ ಕೊಡಬೇಕು, ಅವ್ನು ಬೋರ್ ಹಾಕೋಕ್ಕೆ 40-50 ಸಾವಿರ ಕೊಡಬೇಕು. ಎಲ್ಲ ಕಡೆಗೂ ಇವತ್ತು ಜನ ರೋಷೋಗಿದ್ದಾರೆ ಇವತ್ತು. ಆ ಮಟ್ಟಕ್ಕೆ ಇವತ್ತು Dasarahalli ವಿಧಾನಸಭಾ ಕ್ಷೇತ್ರ ಇವತ್ತು ನಾನು ಹೇಳೋದಲ್ಲ, ಕ್ಷೇತ್ರದ ಜನಗಳು ಹೇಳ್ತಾರೆ ಇವತ್ತು, ಯಾರು ಮುಂದೆ ಹೇಳ್ತಾ ಇಲ್ಲ ಅಷ್ಟೇನೆ. ಜನಗಳು ಇವತ್ತು ಆ ಮಟ್ಟಕ್ಕೆ ಬಂದು Dasarahalli ಇವತ್ತು ಅಧೋಗತಿಯಾಗಿ ನಿಂತದೆ. ಅದರಿಂದ ಜನ ಇವತ್ತು ತೀರ್ಮಾನ ಮಾಡ್ಕೊಂಡವ್ರೆ, ಮಾಡ್ತಾವ್ರೆ, ನೋಡ್ತಾವ್ರೆ, ಮಾತಾಡ್ತಾವ್ರೆ. ಜನ ಇವತ್ತೇನೇ ಹಿಂದೆ ಹೆಂಗೆ 5 ವರ್ಷ ಏನಿತ್ತು, ಇವಾಗ ಏನೇ ನಡೀತಾ ಇದೆ ಅಂತ ಜನಗಳಿಗೆ ಇವತ್ತೆಲ್ಲ ಅರ್ಥ ಆಗಿದೆ. ಅವತ್ತು ಜನ ನನ್ನೇನು ಕೈ ಬಿಟ್ಟಿಲ್ಲ, ಜನ ನನ್ನ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ಫಸ್ಟೂ 95,000 ಮತ ಕೊಟ್ಟರು, ಮೊನ್ನೆನೂ 83,000 ಮತ ಕೊಟ್ಟರು. ಸ್ವಲ್ಪ ಹೆಚ್ಚು ಕಮ್ಮಿ ನಾನಾಗಿ ನಾನೇನೋ ಇದು ಮಾಡ್ಕೊಂಡಿರೋದೇ ಹೊರತು ಜನ ಮತ ಕೊಟ್ಟಿದ್ದಾರೆ. ಇವತ್ತು ಈ ಜನಗಳಿಗೆ ನನಗೆ ಕೆಲಸ ಆಗ್ಬೇಕು, ಈ ಕ್ಷೇತ್ರದಲ್ಲಿ ನನಗೆ ಕೆಲಸ ಯಾವ್ದಾನ ಒಂದು ಕೆಲಸ ಆಗ್ಬೇಕು ಇವತ್ತು. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ಸಲ್ಲಿ ಇವತ್ತು ಸಾಕಷ್ಟು ಎಲ್ಲ ಕಡೆಯೂ ಹೇಳಿ ಕೆಲಸ ಮಾಡಿಕೊಡೋಂಥಕ್ಕೆ ಇದು ಇವತ್ತು ಬೆಳಿಗ್ಗೆ ಎದ್ರೆ ನೂರಾರು ಜನ ಮನೆ ಹತ್ರ ಇವತ್ತು ಬರ್ತಾರೆ, ಸ್ಪಂದಿಸ್ತಾ ಇದ್ದೀನಿ. ಯಾವುದೇ ಕೆಲಸಕ್ಕೆ ಇರ್ಬೋದು, ಯಾವುದೇ ನೀರು, ಮೋರಿ, ಲೈಟು, ಯಾವುದೇ ವಿಚಾರ ಬಂದರೂ ಕೂಡ ನಾನು ಸ್ಪಂದಿಸಿ ಕೆಲಸ ಮಾಡಿಕೊಡೋಂಥ ಇದು ಮಾಡ್ತಾಯಿದ್ದೀನಿ.
Dasarahalli ಯಲ್ಲಿ ನೀವು ತಂದಿರತಕ್ಕಂಥ ಅನುದಾನ ಅವತ್ತೇನು ತಡೆ ಹಿಡಿದಿದ್ರು ಇವತ್ತು ಅದು ಉಪಯೋಗ ಆಗ್ತಾ ಇದೆ.
ಆಗ್ತಾದೆ. ಅವತ್ತು ಅಡೆತಡೆ ಮಾಡಿ ಜನಗಳಿಗೆ ಇವತ್ತು ತೊಂದರೆ ಕೊಟ್ಟರು ಅವತ್ತು.
ಹ್ಮ್
ಅದನ್ನ ಆದರೂ ಕೂಡ ಇವತ್ತು ಏನೋ ತಿಳ್ಕೊಂಡು ಜನ ಇವ್ರು ಅರ್ಥ ಮಾಡ್ಕೊಂಡಿರ್ಬೋದು, ಏನೋ ಅವತ್ತು ನಾನು ತಡೆದ್ಬಿಟ್ಟೆ ಇವತ್ತು ಒಳ್ಳೇದಾಗ್ಯದ ಇವತ್ತು ಅಂತ ತಿಳ್ಕೊಂಡಿರ್ತಾರೆ. ಆಗಲಿ, ಜನ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಅಲ್ಲಿ ಪೂಜೆ ಮಾಡೋಕೆ ಹೋದಾಗ ಜನನೇ ಮಾತಾಡ್ತಾರೆ, ನನಗೆ ಫೋನ್ ಮಾಡ್ತಾರೆ ಅಲ್ಲಿಂದ, ಇವತ್ತು ನೀವು ಮಾಡಿದ್ದು ನಿನ್ನೆ ಹೇಳಿದರು, ನಿನ್ನೆ ಆ ಪೂಜೆ ನೋಡಿ ನೀವು ಮಾಡೋಗಿ ಇದು ಮಾಡಿದ್ದು ತಡಾಕಿ ಇವಾಗ ಅವರೇ ಪೂಜೆ ಮಾಡೋಕೆ ಬಂದವ್ರೆ ಅಂತ ಹೇಳಿದರು.
ಹ್ಮ್
ಏನೋ ನಿಮಗೆ ಕೆಲಸ ಆಗಲಿ ಬಿಡು ಅಂದೆ ನಾನು.
ಹ್ಮ್
ಈ ಮಟ್ಟಕ್ಕೆ ಇವತ್ತು ಸಾಕಷ್ಟು ದೊಡ್ಡಣ್ಣ ಇಂಡಸ್ಟ್ರಿಯಲ್ಲು, ಇವತ್ತು KSIDC Peenya industrial area, 14 cross industrial area, ಆ ಭಾಗ ಎಲ್ಲ ಸಮಗ್ರವಾಗಿ ಅಭಿವೃದ್ಧಿ ಆಗ್ತಾ ಇದೆ.
ನೀವು ಗಣೇಶದ್ದು ಹೇಳಿದ್ರಿ, ಜನಪ್ರತಿನಿಧಿಗಳು ಕಲೆಕ್ಷನ್ ಮಾಡಿದ್ರು.
ಇವತ್ತು ಗಣೇಶನ್ಗೆ ಯಾರನ ನಾವು ಈಗ ನಾವೇ ಕೈಲಾದ ಇದ್ರೆ ಕೊಡ್ಬೇಕು, ಇಲ್ಲಾಂದ್ರೆ ಹೋಗಿ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕು.
ಹಾಂ.
ನಾವೇ ಹೋಗ್ಬಿಟ್ಟು ಎಲ್ಲ ಅಂಗಡಿಗಳಿಗೆ ಹೋಗೋದು, ಮಾರ್ವಾಡಿ ಅಂಗಡಿಗೆ ಹೋಗೋದು, ಅಪಾರ್ಟ್ಮೆಂಟ್ಗಳ ಹತ್ರ ಹೋಗೋದು, ಮನೆ ಕಟ್ಟೋರ ಹತ್ರ ಹೋಗೋದು, ವೈನ್ ಸ್ಟೋರ್ಗಳ ಹತ್ರ ಹೋಗೋದು, ದುಡ್ಡು ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಇವತ್ತು ಗಣೇಶನ ಇಕ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ನಾವು ಇದು ಬೇಕಾ? ಇದು ಜನ ಜನ ಮನೆ ಮನೆ ಮಾತಾಡ್ತಾ ಇರ್ತಾರೆ, ಎಷ್ಟು ದುಡ್ಡು ಕಲೆಕ್ಟ್ ಮಾಡ್ಯಾರ, ಏನು ಕೋಟಿಗಟ್ಟಲೆ ದುಡ್ಡು ಕಲೆಕ್ಟ್ ಮಾಡ್ಯಾರ ಮಾಡಿರೋದು. ಇದು ಬೇಕಾ ಇದು? ಹಾಂ, ಇದನ್ನ ಯಾರನ್ನ ನಾವು ಬಡವರು ಇಂಥ ಕಾಲದಲ್ಲಿ ಇಲ್ಲ ಕೈಲಾದ್ರೆ ನಾವು ಸಹಾಯ ಮಾಡ್ಬೇಕು ಮಾಡಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಸುಮ್ಮನಿರ್ಬೇಕು. ನಾವೇ ಕಲೆಕ್ಟ್ ಮಾಡೋದು, ಎಲ್ಲರಿಗೂ ಫೋನ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ದುಡ್ಡು ಕೊಡಿ ಗಣೇಶನಿಗೆ ಯಾಕೆ ಕೊಡಲ್ಲ ಅಂತ ಹೇಳ್ಕೊಂಡು ಏನು ವೈನ್ ಸ್ಟೋರ್ನವ್ರಿಗೆ, ಅಪಾರ್ಟ್ಮೆಂಟ್ನವ್ರಿಗೆ, ಬೇಕ್ರಿನವ್ರಿಗೆ, ಮನೆ ಕಟ್ಟೋರ ಹತ್ರಕ್ಕೆ ಯಾರನ್ನ ನೋಡ್ಕೊಂಡು ಮನೆ ಕಟ್ಟೋರ ಹತ್ರ ಕೆಲವ್ರು ಇರ್ತಾರಲ್ಲ ಚೇಲಗಳು ಕಳಿಸಿ ಉಸ್ಲು ಮಾಡಿಸೋದು. ಇಂಥ ಕೆಲಸ ಈ ಕ್ಷೇತ್ರದಲ್ಲಿ ನಡೀತಾ ಇದೆ.
ಹಾಂ.